ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ನಮಸ್ಕಾರ ವೀಕ್ಷಕರೇ, ನಮ್ಮ jyothishya sankalpa ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಾನು ತಿಳಿಸುತ್ತಿರುವಂಥ ವಿಷಯ ಈ ವಾರದ ನಿಮ್ಮ ರಾಶಿಯ ಪ್ರೀತಿ ಪ್ರೇಮದ ವಾರದ ಭವಿಷ್ಯ. ವೀಕ್ಷಕರೇ, ನಿಮ್ಮ ಪ್ರೀತಿ ಪ್ರೇಮದ ವಿಷಯದಲ್ಲಿ ತುಂಬಾ ಸಮಸ್ಯೆಗಳು ಬರ್ತಾ ಇದೆಯಾ? ಬರುವಂತ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನು ಹುಡುಕ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಮುಂಚಿತವಾಗಿ ತಿಳ್ಕೋಬೇಕಂತ ಹೇಳಿದ್ರೆ ನಾವು ಹೇಳುವಂತ ರಾಶಿಗಳ ಭವಿಷ್ಯವನ್ನು ಫಸ್ಟ್ ತಿಳ್ಕೊಳ್ಳಿ ವೀಕ್ಷಕರೇ. ಖಂಡಿತವಾಗಲೂ ಇನ್ನು ಮುಂದೆ ನಿಮ್ಮ ಪ್ರೀತಿ ವಿಷಯದಲ್ಲಿ ಸಮಸ್ಯೆ ಎಂಬುದೇ ಬರುವುದಿಲ್ಲ. ಬನ್ನಿ ವೀಕ್ಷಕರೇ, ಹಿಂದೆ ನಿಮ್ಮ ರಾಶಿಗಳ ಪ್ರೀತಿ ಪ್ರೇಮದ ವಾರದ ಭವಿಷ್ಯ ಯಾವ ರೀತಿ ಇದೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಬರುವಂತ ರಾಶಿ ಮೇಷರಾಶಿಯ ಭವಿಷ್ಯ. ಮೇಷರಾಶಿಯವರು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ತಮ್ಮ ಪ್ರೀತಿಯಲ್ಲಿ ಹಲವು ಬಾರಿ ನಮ್ಮ ಸಂಗಾತಿ ನಮ್ಮ ಮಾತುಗಳು ಕೇಳದೆ ನಂತರ ಅವರು ಹೇಗೆ ಭಾವಿಸುತ್ತಾರೆ ಅಥವಾ ಪ್ರತಿಕ್ರಿಯಿಸುತ್ತಾರೆ ಎಂದು ಯೋಚಿಸ್ತಾ ಅವರೊಂದಿಗೆ ಸಂವಹನ ನಡೆಸಲು ಸಾಧ್ಯವಾಗುವುದಿಲ್ಲ. ಆದರೆ ಈ ಸಮಯದಲ್ಲಿ ಮೂರನೇ ವ್ಯಕ್ತಿ ಸತ್ಯವನ್ನು ಬಹಿರಂಗಪಡಿಸುವುದು ಮೊದಲು ನಾವು ಮುಂದುವರಿಬೇಕು ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮಿಬ್ಬರೂ ನಡುವೆ ತಪ್ಪು ಕಲ್ಪನೆಗಳು ಉಂಟಾಗಲು ದಯವಿಟ್ಟು ಬಿಡಬೇಡಿ. ಕೆಲವೊಮ್ಮೆ ಜೀವನದಲ್ಲಿ ವಿಷಯಗಳು ತುಂಬ ಕಷ್ಟಕರವೆಂದು ತೋರುತ್ತದೆ ಮತ್ತು ಈ ವಾರವೂ ಸಹ ನಿಮ್ಮ ವೈವಾಹಿಕ ಜೀವನದಲ್ಲಿ ನೀವು ಇದೇ ರೀತಿಯಲ್ಲಿ ಅನುಭವಿಸಬಹುದು. ಇದು ನಿಮ್ಮ ಕುಟುಂಬದೊಂದಿಗೆ ಕಡಿಮೆ ಸಮಯವನ್ನು ಕಳೆಯಲು ಪ್ರಯತ್ನಿಸುತ್ತದೆ. ಅದಕ್ಕಾಗಿ ನೀವು ಸಾಮಾನ್ಯಕ್ಕಿಂತ ಹೆಚ್ಚು ಸಮಯವನ್ನು ನಿಮ್ಮ ಒಂದು ಪ್ರೀತಿ ವಿಷಯದಲ್ಲಿ ಕಳೆಯುತ್ತೀರಾ ವೀಕ್ಷಕರೇ. ಮತ್ತೆ ಮುಂದೆ ಬರುವಂತ ರಾಶಿ ವೃಷಭ ರಾಶಿಯ ಪ್ರೀತಿ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪ್ರೀತಿ ಎಂಬುದು ಎಲ್ಲರಿಗೂ ಅರ್ಥವಾಗದ ಮೃದುವಾದ ಭಾವನೆ. ಆದ್ದರಿಂದ ಪ್ರಾಯೋಗಿಕರವಾದಕ್ಕಿಂತ ಭಾವನಾತ್ಮಕ ಇರುವುದು ಈ ವಾರ ನಿಮ್ಮ ಸಂಬಂಧವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಅದೃಷ್ಟಶಾಲಿ ಸ್ಥಳೀಯರಲ್ಲಿ ಒಬ್ಬರಾಗಿದ್ದೀರಿ. ನೀವು ನಿಮ್ಮ ಸಂಗಾತಿಯನ್ನು ಮದುವೆಯಾಗಬಹುದು. ವಿವಾಹಿತರ ಜೀವನದಲ್ಲಿ ಈ ಸಮಯದಲ್ಲಿ ಸಣ್ಣ ಅತಿಥಿಯ ಆಗಮನ ಕೇಳಿಸುತ್ತದೆ. ಇದರಿಂದಾಗಿ ಸಂತೋಷದ ಅಲೆಯು ನಿಮ್ಮ ವೈವಾಹಿಕ ಜೀವನವನ್ನು ಹಾಗೂ ನಿಮ್ಮ ಕುಟುಂಬವನ್ನು ಸೇರುತ್ತದೆ ವೀಕ್ಷಕರೇ. ಮತ್ತೆ ಮುಂದೆ ಬರುವಂತ ರಾಶಿ ಮಿಥುನ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪ್ರೀತಿಯ ಬಗ್ಗೆ ವಿಷಯಗಳನ್ನು ನೋಡಿದಾಗ ಈ ವಾರ ನೀವು ಉತ್ತಮವಾದ ಪ್ರೇಮಿಯಾಗಲು ಯಶಸ್ವಿಯಾಗುತ್ತೀರಾ. ಮತ್ತೆ ನೀವು ನಿಜವಾದ ಪ್ರೀತಿ ನಿಮ್ಮೊಂದಿಗೆ ಸಮಯ ಕಳೆಯಲು ಇಷ್ಟಪಡುತ್ತದೆ. ಅಲ್ಲದೆ ಹಿಂದೆ ನಡೆದಿರುವಂತಹ ಅಡೆತಡೆಗಳು ಈ ಒಂದು ವಾರ ಸರಿ ಹೋಗುತ್ತವೆ. ಇದರೊಂದಿಗೆ ನಿಮ್ಮ ಸಂಬಂಧದಲ್ಲಿ ತೃಪ್ತಿಯ ಭಾವನೆ ಇರುತ್ತದೆ ಮತ್ತೆ ನೀವು ಸಂತೋಷವಾಗಿರುತ್ತೀರಿ. ನವದಂಪತಿಗಳು ಈ ಒಂದು ವಾರ ಮಗುವನ್ನು ಹೊಂದಲು ಅನುಕೂಲಕರವಾದ ವಾರವಾಗಿದೆ.
ಈ ಒಂದು ವಾರ ತುಂಬ ಸಂತೋಷವಾಗಿ ಇರುತ್ತಾರೆ. ಮತ್ತೆ ಮುಂದೆ ಬರುವಂಥ ರಾಶಿ ಕಟಕ ರಾಶಿಯ ಪ್ರೀತಿ ಪ್ರೇಮದ ಭವಿಷ್ಯ. ಈ ವಾರ ನಿಮ್ಮ ಪ್ರೇಮಿಯ ಜೀವನದಲ್ಲಿ ಅನಿರೀಕ್ಷಿತ ಸಂತೋಷವನ್ನು ನೀಡುತ್ತದೆ. ನಿಮ್ಮ ಪ್ರೇಮಿಯನ್ನು ಸಂತೋಷವಾಗಿಡಲು ನೀವು ಯಾವುದೇ ಮಟ್ಟಕ್ಕೆ ಹೋಗಬಹುದು ಮತ್ತು ಪರಿಣಾಮವಾಗಿ ಅವರು ನಿಮ್ಮನ್ನು ಸಂಪೂರ್ಣವಾಗಿ ಪ್ರೀತಿಸುತ್ತಾರೆ. ಇದನ್ನು ಹುಚ್ಚು ಪ್ರೀತಿಯಲ್ಲಿರುವ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಇದನ್ನು ನೀವು ಈ ವಾರ ಅನುಭವಿಸುವಿರಿ. ನೀವು ಪ್ರಯತ್ನಿಸಿದರೆ ಈ ಸಮಯದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಜೀವನದ ಅತ್ಯುತ್ತಮವಾದ ವಾರವಾಗಿರುತ್ತದೆ. ಇದಕ್ಕಾಗಿ ನೀವು ನಿಮ್ಮ ಭಾವನೆಗಳನ್ನು ನಿಮ್ಮ ಸಂಗಾತಿಗೆ ಮಾತ್ರ ತಾವು ತಿಳಿಸಬೇಕಾಗುತ್ತದೆ ಈ ಒಂದು ವಾರ. ಮತ್ತೆ ಮುಂದೆ ಬರುವಂಥ ರಾಶಿ ಸಿಂಹ ರಾಶಿಯ ಪ್ರೀತಿ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ವಾರ ನಿಮ್ಮ ಪ್ರೇಮಿಯೊಂದಿಗಿನ ನಿಮ್ಮ ಭಿನ್ನಾಭಿಪ್ರಾಯಗಳು ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಬಿರುಕು ಉಂಟು ಮಾಡಬಹುದು. ಆದ್ದರಿಂದ ನೀವು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ನಿರಾಳವಾಗಿರಲು ಬಯಸಿದರೆ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಪ್ರೇಮ ಸಂಬಂಧವನ್ನು ಸುಧಾರಿಸಿ ಮತ್ತು ಪ್ರೀತಿಯಲ್ಲಿ ಮುಂದುವರಿಯಲು ಪ್ರಯತ್ನಿಸಿ. ಏಕೆಂದರೆ ನಿಮ್ಮ ಪ್ರೇಮ ಜೀವನವು ಉತ್ತಮವಾಗಿರುತ್ತದೆ. ನಿಮ್ಮ ಜೀವನದ ಇತರ ಎಲ್ಲ ಸಂದರ್ಭಗಳು ಎದುರಿಸಲು ನೀವು ಸಮರ್ಥರಾಗಲು ಸಾಧ್ಯವಾಗುತ್ತದೆ. ನಿಮ್ಮ ಸಂಗಾತಿಯು ಈ ವಾರ ಹೆಚ್ಚು ಕಾರ್ಯನಿರತವಾಗಿ ಕಾಣುತ್ತಾರೆ. ಅವರ ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಕೆಲಸ ಮಾಡಬೇಕಾಗುತ್ತದೆ. ಈ ಕಾರಣದಿಂದಾಗಿ ನೀವು ಬಯಸಿದವರು ಸಹ ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿಯ ಕ್ಷಣಗಳು ಕಳೆಯಲು ವಿಫಲರಾಗಿರುತ್ತಾರೆ. ಈ ಕಾರಣದಿಂದಾಗಿ ನಿಮ್ಮ ಸಂಗಾತಿ ಮನಸ್ಸು ಕೂಡ ದುಃಖವಾಗಿರುತ್ತದೆ. ಮತ್ತೆ ಮುಂದೆ ಬರುವಂಥ ರಾಶಿ ಕನ್ಯಾ ರಾಶಿಯ ಪ್ರೀತಿ ಭವಿಷ್ಯ ಯಾವ ರೀತಿ ಅಂತ ಹೇಳಿದ್ರೆ, ಈ ವಾರ ನೀವು ನಿಮ್ಮ ಪ್ರೇಮ ಸಂಬಂಧದಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯುತ್ತೀರಿ. ಇದು ನಿಮ್ಮ ನಡವಳಿಕೆಯಲ್ಲಿ ಸಕಾರಾತ್ಮಕತೆಯನ್ನು ತರುತ್ತದೆ ಮತ್ತು ನಿಮ್ಮ ಪ್ರೇಮ ಸಂತೋಷವಾಗಿಡುತ್ತದೆ. ಅಲ್ಲದೆ ನಿಮ್ಮ ಸಂಬಂಧದಲ್ಲಿ ತೊಂದರೆಗಳು ಉಂಟು ಮಾಡುವ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ನೀವು ತಪ್ಪಿಸಬೇಕು. ವೈವಾಹಿಕ ಜೀವನದಲ್ಲಿ ಈ ವಾರ ನಿಮ್ಮ ಜೀವನ ಸಂಗಾತಿಯೊಂದಿಗೆ ನೀವು ಪ್ರಣಯ ಮತ್ತು ಅನನ್ಯತೆಯನ್ನು ಭಾವನೆಯನ್ನು ನಿರೀಕ್ಷಿಸುತ್ತೀರಿ. ಇದು ನಿಮ್ಮ ವೈವಾಹಿಕ ಜೀವನವನ್ನು ಬಲಪಡಿಸುತ್ತದೆ ಮತ್ತು ನೀವು ಈ ಕ್ಷಣಗಳನ್ನು ಪೂರ್ಣವಾಗಿ ಆನಂದಿಸುವಿರಿ. ಮತ್ತೆ ಮುಂದೆ ಬರುವಂಥ ರಾಶಿ ತುಲಾ ರಾಶಿಯ ಪ್ರೀತಿ ಪ್ರೇಮದ ಭವಿಷ್ಯ ಯಾವ ರೀತಿ ಅಂತ ಹೇಳಿದ್ರೆ, ಈ ವಾರ ಪ್ರೀತಿಯಲ್ಲಿ ಇರುವವರು ತಮ್ಮ ಪ್ರೇಮಿಯೊಂದಿಗೆ ಮುಕ್ತವಾಗಿ ಸಂವಹನ ನಡೆಸಲು ಸಾಧ್ಯವಾಗುತ್ತದೆ.
ಇದರಿಂದಾಗಿ ಈ ವಿಷಯಗಳು ನಿಮ್ಮ ಪರವಾಗಿ ಕೆಲಸ ಮಾಡುತ್ತವೆ ಮತ್ತು ಸಂಬಂಧದಲ್ಲಿ ಎಲ್ಲ ಸಮಸ್ಯೆಗಳು ಪರಿಹರಿಸಲು ಸಹಾಯ ಮಾಡುತ್ತವೆ ಎಂದು ನೀವು ಅರಿತುಕೊಳ್ಳುವಿರಿ. ಈ ಸಮಯದಲ್ಲಿ ನಿಮ್ಮ ಪ್ರಿಯತಮೆಯು ತಮ್ಮ ಸಿಹಿ ಮಾತುಗಳಿಂದ ನಿಮ್ಮನ್ನು ಅಪಾರವಾಗಿ ಮೆಚ್ಚಿಸುತ್ತಾರೆ. ಸ್ವಲ್ಪ ಸಮಯದಿಂದ ತಮ್ಮ ವೈವಾಹಿಕ ಜೀವನವನ್ನು ವಿಸ್ತರಿಸಲು ಪ್ರಯತ್ನಿಸುತ್ತದೆ. ನವವಿವಾಹಿತ ಸ್ಥಳೀಯರಿಗೆ ಈ ಅವಧಿಯಲ್ಲಿ ಸಣ್ಣ ಅತಿಥಿಯ ಆಗಮನದ ಬಗ್ಗೆ ಒಳ್ಳೆ ಸುದ್ದಿ ಸಿಗುತ್ತದೆ. ಈ ಸುದ್ದಿ ನಿಮ್ಮಿಬ್ಬರಿಗೂ ಪರಸ್ಪರ ಹತ್ತಿರವಾಗಿರಲು ಅವಕಾಶವನ್ನು ನೀಡುತ್ತದೆ. ಮತ್ತೆ ಮುಂದೆ ಬರುವಂಥ ರಾಶಿ ವೃಶ್ಚಿಕ ರಾಶಿಯ ಪ್ರೀತಿ ಪ್ರೇಮದ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಿಮ್ಮ ಪ್ರೇಮ ಸಂಬಂಧವನ್ನು ಬಲಪಡಿಸಲು ಬಯಸಿದಿರಿ. ನಿಮ್ಮ ಸಂಗಾತಿಗೆ ಅವರು ನಿಮಗೆ ಎಷ್ಟು ವಿಶೇಷರೆಂದು ನೀವು ಭಾವಿಸುವಂತೆ ಮಾಡಬೇಕು. ನೀವು ಹೀಗೆ ಮಾಡಿದರೆ ಪ್ರೇಮ ಜೀವನದಲ್ಲಿ ಬರುವ ಹಲವಾರು ತೊಂದರೆಗಳನ್ನು ತಪ್ಪಿಸಲು ನಿಮಗೆ ಸಾಧ್ಯವಾಗುತ್ತದೆ. ಅಂತಹ ಅನುಕೂಲಕರ ಸಂದರ್ಭಗಳು ನಿಮ್ಮ ಆತ್ಮವಿಶ್ವಾಸದ ಮಟ್ಟದಲ್ಲಿ ಏರಿಕೆ ಕಾರಣವಾಗುತ್ತವೆ ಮತ್ತು ಪ್ರೀತಿಯಾಗಿ ನಿಮ್ಮ ಸಂಗಾತಿಯು ಸಹ ನಿಮಗಾಗಿ ವಿಶೇಷವಾದುದನ್ನು ಮಾಡಬಹುದು. ಈ ವಾರ ವೈವಾಹಿಕ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಾ ಇರುವುದರಿಂದ ನಿಮ್ಮ ವರ್ತನೆಯು ಹರ್ಷ ಚಿಂತೆ ಕಾಣುತ್ತದೆ. ಈ ಕಾರಣದಿಂದಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಓದಿದ ನಂತರ ನೀವು ವೈವಾಹಿಕ ಜೀವನ ಸಂಬಂಧಿಸಿದ ಕೆಲವು ಜೋಕುಗಳನ್ನು ನೀವು ಸಂಗಾತಿಯೊಂದಿಗೆ ಹಂಚಿಕೊಳ್ಳಬಹುದು. ಮತ್ತೆ ಮುಂದೆ ಬರುವಂಥ ರಾಶಿ ಧನುರ್ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ವಾರ ನೀವು ನಿಮ್ಮ ಪ್ರಣಯವನ್ನು ಆನಂದಿಸಲು ಅನೇಕ ಅವಕಾಶಗಳನ್ನು ಪಡೆಯುತ್ತೀರಿ. ಏಕೆಂದರೆ ನೀವು ನಿಮ್ಮ ಪ್ರೀತಿಯೊಂದಿಗಿನ ಸಮಯ ಕಳೆಯುತ್ತೀರಿ ಮತ್ತು ಆದ್ದರಿಂದ ನಿಮ್ಮ ಅನುಭವಗಳು ಮತ್ತು ಪ್ರೀತಿಯನ್ನು ಮುಕ್ತ ತೋಳುಗಳಿಂದ ಹಂಚಿಸಿಕೊಳ್ಳಲು ನಿಮಗೆ ಸೂಚಿಸಲಾಗುತ್ತದೆ. ಈ ವಾರ ವೈವಾಹಿಕ ಜೀವನದಲ್ಲಿ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳಲು ನಿಮ್ಮ ಅತ್ತೆಯಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗಬಹುದು. ನಿಮಗೆ ಸಂಗಾತಿಯಿಂದ ಅವರು ನಿಮ್ಮನ್ನು ಹೆಚ್ಚು ನಂಬುವುದು ಸಾಧ್ಯ ಇದೆ ಮತ್ತು ಇದು ನಿಮಗೆ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಕೂಡ ಮಾಡುತ್ತದೆ. ಮತ್ತೆ ಮುಂದೆ ಬರುವಂಥ ರಾಶಿ ಮಕರ ರಾಶಿಯ ಪ್ರೀತಿ ಪ್ರೇಮದ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ಮಾಡುವಂಥ ಕೆಲಸದಲ್ಲಿ ಒತ್ತಡದಿಂದಾಗಿ ನಿಮ್ಮ ಸಂಬಂಧವು ಹದಗೆಡಬಹುದು. ಈ ಸಮಯದಲ್ಲಿ ನಿಮ್ಮ ಕುಟುಂಬಕ್ಕೆ ನೀಡಿದ ಯಾವುದೇ ಭರವಸೆಯನ್ನು ನೀವು ಸಂಪೂರ್ಣವಾಗಿ ಉಳಿಸಿಕೊಳ್ಳಲು ವಿಫಲವಾಗಿರುವ ಸಾಧ್ಯತೆವಿದೆ. ಇದರಿಂದಾಗಿ ನೀವು ಅವರು ಅಸಮಾಧಾನವನ್ನು ಎದುರಿಸಬೇಕಾಗುತ್ತದೆ. ಈ ವಾರ ನಿಮ್ಮ ಜೀವನದ ವಿವಿಧ ಹಂತಗಳಲ್ಲಿ ಎಲ್ಲ ಏರಿಳಿತಗಳು ಹೊರತಾಗಿ ನೀವು ನಿಮ್ಮ ಪ್ರೇಮಿಯ ನೆರಳಿನಲ್ಲಿ ಉಳಿಯುತ್ತೀರಿ. ನೀವು ಉಡುಗೊರೆಯನ್ನು ನೀಡಬಹುದು ಮತ್ತು ಅವರನ್ನು ಸಂತೋಷಪಡಿಸಬಹುದು. ಈ ವಾರ ನಿಮ್ಮ ಜೀವನ ಸಂಗಾತಿಯಿಂದ ಸಲಹೆ ಪಡೆಯಬೇಕು ಮತ್ತು ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಬಹಳಷ್ಟು ಯೋಚಿಸಬೇಕಾಗುತ್ತದೆ.
ನಿಮ್ಮ ಸಂಗಾತಿಯ ಅನುಭವ ನಿಮಗೆ ಯಶಸ್ವಿಯಾಗಲು ಸಹಾಯ ಮಾಡುವ ಸಾಧ್ಯತೆ ಇದೆ ಮತ್ತು ಇದು ನಿಮ್ಮ ಪ್ರೇಮಿ ಮತ್ತು ಪ್ರಣಯವನ್ನು ಮತ್ತಷ್ಟು ಹೆಚ್ಚಿಸಬಹುದು. ಮತ್ತೆ ಮುಂದೆ ಬರುವಂಥ ರಾಶಿ ಕುಂಭರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪ್ರೇಮ ಜೀವನದಲ್ಲಿ ಎದುರಾಗುವ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಏಕೆಂದರೆ ಈ ವಾರ ನಿಮ್ಮ ಸಂಗಾತಿಯೊಂದಿನ ಪ್ರತಿಯೊಂದು ಸಮಸ್ಯೆಯನ್ನು ನೀವು ಪರಿಹರಿಸಲು ಸಾಧ್ಯವಾಗುತ್ತದೆ. ಪ್ರೇಮ ಜೀವನದಲ್ಲಿ ಮತ್ತೆ ಸಂತೋಷ ಮರಳಿ ಬರುತ್ತದೆ. ನಿಮ್ಮ ಪ್ರೀತಿ ಪಾತ್ರದ ಕುಟುಂಬ ಸದಸ್ಯರನ್ನು ಭೇಟಿಯಾದ ನಂತರ ನಿಮಗೆ ಒಳ್ಳೆಯದನ್ನು ಅನುಭವಿಸುವಿರಿ. ಈ ರಾಶಿಚಕ್ರ ಚಿಹ್ನೆಯ ಕೆಲವರು ತಮ್ಮ ಪ್ರೀತಿ ಪಾತ್ರರನ್ನು ಅವರನ್ನು ಮೆಚ್ಚಿಸಲು ವಿಶೇಷವಾದದ್ದನ್ನು ನೀಡಬಹುದು. ಈ ವಾರ ನಿಮ್ಮ ವೈವಾಹಿಕ ಜೀವನದ ವಾಸ್ತವತೆಯನ್ನು ನೀವು ಅನುಭವಿಸಬಹುದು. ಏಕೆಂದರೆ ಈ ದಿನಗಳು ನಿಮ್ಮ ವೈವಾಹಿಕ ಜೀವನದ ಅತ್ಯಂತ ವಿಶೇಷ ದಿನಗಳ ಒಂದಾಗಿರುತ್ತದೆ. ಮತ್ತು ಈ ಸಮಯದಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಸಂತೋಷ ಕ್ಷಣಗಳನ್ನು ಕಳೆಯುವುದನ್ನು ಕಾಣಬಹುದು. ಮತ್ತೆ ಮುಂದೆ ಬರುವಂಥ ರಾಶಿ ಮೀನರಾಶಿಯ ಪ್ರೀತಿ ಪ್ರೇಮದ ವಾರದ ಭವಿಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ವಾರ ಮೀನರಾಶಿಯವರು ನಿಮ್ಮ ಸ್ವಭಾವ ಸಾಕಷ್ಟು ಸಂತೋಷವಾಗಿರುತ್ತದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ಕೆಲವು ಹಳೆಯ ಸಮಸ್ಯೆಗಳು ಮತ್ತು ಭಿನ್ನಾಭಿಪ್ರಾಯಗಳು ಉದ್ಭವಿಸುವ ಸಾಧ್ಯತೆಗಳಿವೆ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಗೆ ನಿಮಗೆ ದೃಷ್ಟಿಕೋನವನ್ನು ವಿವರಿಸುವಾಗ ನೀವು ಸಾಮಾನ್ಯಕ್ಕಿಂತ ಸ್ವಲ್ಪ ಹೆಚ್ಚು ತೊಂದರೆ ಅನುಭವಿಸುವುದರಿಂದ ಕಾಣಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಈ ಸಮಯದಲ್ಲಿ ನಿಮ್ಮ ನಿಯಂತ್ರಣವನ್ನು ಕಳೆದುಕೊಳ್ಳುವುದು ವಿವಾದ ಮತ್ತಷ್ಟು ಹೆಚ್ಚು ಮಾಡುತ್ತದೆ. ದೀರ್ಘಾವಧಿಯ ತಪ್ಪು ಕ್ರಿಯೆಗೆ ನಂತರ ನೀವು ನಿಮ್ಮ ಪ್ರೀತಿ ಪಾತ್ರರ ಮತ್ತು ಸಹಕಾರವನ್ನು ನೀಡುತ್ತೀರಾ. ಈ ಸಮಯದಲ್ಲಿ ನೀವಿಬ್ಬರು ಪರಸ್ಪರ ತುಂಬ ಹತ್ತಿರವಾಗಿರುತ್ತೀರಾ. ಇದರಿಂದಾಗಿ ನೀವು ಪ್ರಣಯದಿಂದ ತುಂಬಿದ ಕ್ಷಣಗಳನ್ನು ಬೆ ಕಳೆಯಲು ಒಟ್ಟಿಗೆ ಪ್ರಯಾಣ ಮಾಡಲು ಕೂಡ ಯೋಚಿಸಬಹುದು ವೀಕ್ಷಕರೇ. ತಾವು ಈ ಒಂದು ವಾರ ನಿಮ್ಮ ರಾಶಿಗಳ ಮುಖಾಂತರ ನಿಮ್ಮ ಪ್ರೀತಿ ಪ್ರೇಮದ ಸಮಸ್ಯೆಗಳನ್ನು ಸುಲಭವಾಗಿ ಬಗೆಹರಿಸಿಕೊಳ್ಳಬಹುದು ವೀಕ್ಷಕರೇ ಈ ಒಂದು ವಾರ. ವೀಕ್ಷಕರೇ, ಇವತ್ತಿನ ದಿನ ಎಲ್ಲ ರಾಶಿಗಳ ಪ್ರೀತಿ ಪ್ರೇಮದ ವಾರದ ಭವಿಷ್ಯ ಮುಕ್ತಾಯವಾಗಿದೆ ವೀಕ್ಷಕರೇ. ನಾವು ಹೇಳುವಂಥ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ jyothishya sankalpa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.